ಕಲಬುರ್ಗಿ : ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಸಂಘದಿಂದ ಮುಷ್ಕರ ಕೈಗೊಂಡಲಾಗಿದ್ದು, ಮಾಧ್ಯಮದೊಂದಿಗೆ ಮಾತನಾಡಿದ ಚಂದ್ರಶೇಖರ್ ಅವರು, ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ರಾಜ್ಯ ಸರ್ಕಾರಕ್ಕೆ ಹಲವು ಬಾರಿ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದ್ರೂ ಕೂಡ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಅನಿವಾರ್ಯವಾಗಿ ಈ ಮುಷ್ಕರ ಕೈಗೊಂಡಿದ್ದು, ಇಷ್ಟಾದರೂ ಸರ್ಕಾರ ನಮ್ಮ ಬೇಡಿಕೆಗಳ ಬಗ್ಗೆ ಗಮನ ಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಕೂರುವ ಮೂಲಕ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ವರದಿ ಮಲ್ಲಿಕಾರ್ಜುನ ಸಂಗೊಳಗಿ, NKS TV4.
ನಾವು ಇವತ್ತು 5ನೇ ದಿನ ಮುಷ್ಕರ ಮಾಡ್ತಾ ಇದ್ದೀವಿ. ಆದರೆ ಸರ್ಕಾರದಿಂದ ಯಾವುದೇ ಒಂದು ಪ್ರತಿಕ್ರಿಯೆ ಬಂದಿಲ್ಲ. ನಾವು ಮುಷ್ಕರ ಮಾಡ್ತಾ ಇರೋದು ಯಾವುದೋ ಒಂದು ನಮಗೆ ಫುಲ್ ರಾಯಲ್ ಆಗಿ ಫೆಸಿಲಿಟೀಸ್ ಕೊಡ್ರಿ ಅಂತ ಅಲ್ಲ, ನಮಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳನ್ನ ಕೊಡ್ರಿ ಅನ್ನೋದಕ್ಕೇನೆ ನಾವು ಮಾಡ್ತಾ ಇದ್ದೀವಿ. ಮೂಲಭೂತ ಸೌಕರ್ಯಗಳನ್ನ ಕರೆಕ್ಟಾಗಿ ನೀಡಿದ್ದಲ್ಲಿ ನಾವು ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನ ಕೊಡ್ಬೋದು.
ಸಮಸ್ಯೆಗಳೇ ನಮ್ಗೆ ಯಾವ ಕೊಠಡಿ ಇಲ್ಲ.
ಮೂಲಭೂತ ಸೌಕರ್ಯಗಳು ಯಾವುದು ಅಂತಂದ್ರೆ, ಹಳ್ಳಿಗಳಲ್ಲಿ ನಾವು ಹೋದಾಗ ಒಂದು ಕಚೇರಿ ವ್ಯವಸ್ಥೆ ಇಲ್ಲ ನಮಗೆ. ನಾವು ಎಲ್ಲೋ ಅಂಗನವಾಡಿಗಳಲ್ಲಿ ಅಥವಾ ಅರಳಿಕಟ್ಟೆಯಲ್ಲಿ ಕುತ್ಕೊಂಡು ಕೆಲಸ ಮಾಡುವಂತ ಪರಿಸ್ಥಿತಿ ಬಂದಿದೆ. ಮತ್ತೆ ತಾಂತ್ರಿಕ ಹುದ್ದೆ ಇಲ್ಲದೆ ಇದ್ರೂ ನಮ್ದು ತಾಂತ್ರಿಕ ಕೆಲಸಗಳನ್ನೇ ಅತಿಯಾಗಿ ಕೊಡ್ತಿದ್ದಾರೆ. ಕಂದಾಯ ಕೆಲಸಗಳಿಗಿಂತ ಜಾಸ್ತಿ ನಾವು ಈ ಸರ್ಕಾರದ ಯೋಜನೆಗಳನ್ನ ಅತ್ಯಂತ ಕೆಳಮಟ್ಟದ ವ್ಯಕ್ತಿಗೂ ತಲುಪಿಸುವಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ರು ಸಹ ನಮ್ಮ ಸಮಸ್ಯೆಗಳನ್ನ ಇವತ್ತು ಯಾರು ಕೇಳ್ತಾ ಇಲ್ಲ. ನಾವು ಇಷ್ಟು ದಿನ 5ನೇ ದಿನದವರೆಗೂ ಕೂತ್ರು ಆಯ್ತು, ಅವರನ್ನ ಬಿಟ್ಟಾಕಿ ಬೇರೆ ಕಡೆಯಿಂದ ಕೆಲಸ ತಗೊಳ್ಳಿ ಅನ್ನೋ ಮಾತುಗಳು ಬರ್ತಿದೆ. ಕಂದಾಯ ಇಲಾಖೆ ಅಂದ್ರೆ ಮಾತೃ ಇಲಾಖೆ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ಮಾತೃ ಇಲಾಖೆಗೆ ಇವತ್ತು ಯಾವುದೇ ಒಂದು ವ್ಯವಸ್ಥೆನ ಕೊಡದೆ ಕೇವಲ ಕೆಲಸ ಮಾಡ್ರಿ ಅಂತೇಳಿ ಒತ್ತಡ ಹೇರ್ತಿದ್ದಾರೆ. ಇದರಿಂದ ನಾವೆಲ್ಲರೂ ಮಾನಸಿಕವಾಗಿ ಕುಗ್ತಿದ್ದೀವಿ. ನಮ್ಮ ಕುಟುಂಬದ ಜೊತೆನೆ ನಮಗೆ ಸಮಯನ ಕಳೀಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ. ರಜಾ ದಿನಗಳಲ್ಲೂ ಸಹ ನಮಗ್ ಕೆಲಸ ಮಾಡ್ರಿ ಮಾಡ್ರಿ ಅಂತ ಒತ್ತಡ ಹೇರ್ತಿದ್ದಾರೆ. ರ್ಯಾಂಕಿಂಗ್ ಸಿಸ್ಟಮ್ ಆಗಿರೋದ್ರಿಂದ ನಾವು ಆ ಒಂದು ಫೈಲ್ನ 21 ದಿನ ಟೈಮ್ ಇದ್ರೂ ಸಹ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಮುಂದೆ ಬರಬೇಕು, ನಮ್ಮ ಜಿಲ್ಲೆ ಮುಂದೆ ಬರಬೇಕು ಅಂತ ಅಂದ್ಬಿಟ್ಟು ಒಂದೇ ದಿನಕ್ಕೆ ಒಂದು ಫೈಲ್ನ ಡಿಸ್ಪೋಸಲ್ ಮಾಡ್ರಿ ಅಂತ ನಮಗೆ ಒತ್ತಡ ಹೇರ್ಬಿಟ್ಟು ನಮಗೆ ಕ್ಷೇತ್ರ ಪರಿಶೀಲನೆಗೂ ಸಹ ಕಾಲಾವಕಾಶ ಕೊಡ್ದೇನೆ ಮಾಡ್ರಿ ಮಾಡ್ರಿ ಅಂತ ಫೋರ್ಸ್ ಮಾಡ್ತಿದ್ದಾರೆ. ಇದರಿಂದ ಕೆಲವೊಂದು ಪ್ರಮಾಣ ಪತ್ರಗಳು ತಪ್ಪಾಗಿದ್ರೆ ಅದನ್ನ ನೇರ ಹೊಣೆಗಾರರಾಗಿ ನಮ್ಮನ್ನೇ ಮಾಡೋದ್ರಿಂದ ಇದ್ರಿಂದ ಮಾನಸಿಕವಾಗಿ ನಾವು ಕುಗ್ತಾ ಇದ್ದೀವಿ. ಆದ್ರಿಂದ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ದೀವಿ. ಯಾವುದೇ ರಾಯಲ್ ಫೆಸಿಲಿಟೀಸು, ಕಾರು, ಬೇರೆ ಬೇರೆ ಅಧಿಕಾರಿಗಳ ತರ ನಾವು ಕೇಳ್ತಾ ಇಲ್ಲ. ಮೂಲಭೂತ ಸೌಕರ್ಯ ಕೊಡ್ರಿ, ನಾವು ನೀವ್ ಏನೇ ಕೆಲಸ ಕೊಟ್ರು ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ ಅಂತ ಹೇಳ್ತಾ, ನನ್ನ ಹೆಸರು ದೀಪಿಕಾ, ಗ್ರಾಮಾಡಳಿತ ಅಧಿಕಾರಿ, ಕಲಬುರಗಿ ತಾಲೂಕು.
ಓಕೆ.
ಎಲ್ಲರಿಗೂ ನಮಸ್ಕಾರ.
ಕರ್ನಾಟಕ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಕಲಬುರಗಿ ಘಟಕದಿಂದ ಮಾತಾಡ್ತಾ ಇರೋದು. ಸರ್, ನಾವು ಮುಷ್ಕರ ಕೈಗೊಂಡು ಇವತ್ತಿನ ದಿವಸ 5ನೇ ದಿವಸ ನಮ್ದು ಇವತ್ತು. ಇಲ್ಲಿವರೆಗೂ ನಮ್ಮೇನು ನಾರ್ಮಲ್ ಬೇಡಿಕೆಗಳಿದ್ದು ಅದಕ್ಕೆ ಯಾವುದೇ ರೀತಿ ನಮ್ಮ ಸರ್ಕಾರ ಇನ್ನೂ ಸ್ಪಂದಿಸಿಲ್ಲ. ನಾವೇನು ಬೇಡಿಕೆಗಳನ್ನೇನು ದೊಡ್ಡ ಪ್ರಮಾಣದಾಗ ಏನಿಲ್ಲ, ನಾವೊಂದು ಕಚೇರಿ ಕೇಳ್ತಾ ಇದ್ದೀವಿ ಸರ್. ಕಚೇರಿ ಕೇಳಿದ ಯಾಕೆ ಕೇಳ್ತಾ ಇದ್ದೀವಿ ಅಂದ್ರೆ, ಇದು ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ಒಂದು ಕಾಸ್ಟ್ ಇನ್ಕಮ್ ಹಾಕಿದ್ರು ರೈತ ಬಂದು ಎಲ್ಲಿ ಕೇಳ್ತಾರಂದ್ರೆ ಎಲ್ಲಿ ಒಂದು ಕೇಳ್ತಾರೆ, RD number ತೊಗೊಂಡು ಬರ್ತಾರೆ ಅವರು. ನಾವು ನಮ್ಮ ಕೆಲಸ ಮಾಡಿರ್ತೀವಿ, ಆದರೂ ಅದು ಯಾವ ಹಂತದಲ್ಲಿ ಇದೆ ಅಂತೇಳಿ ನಾವು ಕೇಳೋಕೆ ಅವಾಗ ಎಲ್ಲಿ ಹೋಗೋಕ್ಕಾಗಲ್ಲ. ನಮ್ಮನ್ನೇ ನಂಬಿ ಬಿಟ್ಟಿರ್ತಾರೆ ಅವರು, ನಮ್ಮ ಹತ್ರ ಬರಬೇಕು. ಅದನ್ನ ನೋಡ್ಬೇಕಂದ್ರೆ ನಮ್ಮ ಹತ್ರ ಯಾವುದೇ ಒಂದು ಸಾಧನಗಳಿಲ್ಲ. ಅದಕ್ಕಾಗಿ ನಾವು ಏನು ಕೇಳ್ತೀವಿ, ಸಣ್ಣದೊಂದು ನಮ್ಮ ಹಳ್ಳಿ ಒಳಗೊಂದು ಆಫೀಸ್ ಮಾಡಿ ಅದಕ್ಕೊಂದು ಸಿಸ್ಟಮ್ ಕಂಪ್ಯೂಟರ್ ಕೊಟ್ಟು ಇಂಟರ್ನೆಟ್ ಸೌಲಭ್ಯ ಕೊಟ್ಟು ಏನಾಗುತ್ತೆ ಅಂದರೆ, ಪ್ರತಿಯೊಂದು ಈಗ ನಾವು ಇನ್ಶೂರೆನ್ಸ್ ಆಗಲಿ ಯಾರ ಹತ್ರ ಹೋಗಲ್ಲ. ಇನ್ಶೂರೆನ್ಸ್ ಚೆಕ್ ಮಾಡ್ಬೇಕಾದ್ರೆ ಕಂಪ್ಯೂಟರ್ನೇ ಚೆಕ್ ಮಾಡಬೇಕು. ಕಾಸ್ಟ್ ಇನ್ಕಮ್ ಆಯಿತು, ಯಾವುದು ವಂಶಾವಳಿ ಚೆಕ್ ಮಾಡ್ಬೇಕಾದ್ರೆ ಅದು ಮಾಡಬೇಕು. ಮತ್ತು ಎಲ್ಲ ಅಲ್ಲಿ ಚೆಕ್ ಮಾಡ್ಬೇಕಂದ್ರೆ ನಾವು ಮೂಲಭೂತ ಸೌಲಭ್ಯ ಕೊಡಬೇಕು. ಆ ನಂತರ ಈಗೊಂದು ಮೇನ್ ಒಂದು ಹೇಳ್ತೀನಿ ರೀ ಸರ್, ನಮ್ಮ ಕಂದಾಯ ಇಲಾಖೆಯಲ್ಲಿ ಅಂತರ್ಜಿಲ್ಲಾ ವರ್ಗಾವಣೆ KCSR rule 16A ಉಪಖಂಡ 2 2021ರೊಳಗಡೆ ಅದನ್ನೇನು ಮಾಡಿದ್ರು, 2020ರಲ್ಲಿ 6/7/2021ರನ್ನು KCSR 16A ತೆಗೆದು ಹಾಕಿದರು. ಯಾಕೆ ತೆಗೆದು ಹಾಕಿದರು? ಅದರಿಂದ ಸರ್ಕಾರಕ್ಕೆ ಆಗುವ ಅನಾನುಕೂಲ ಏನು? ಈಗ ಹೊಳ್ಳಿ ಮರು ಸ್ಥಾಪನೆ ಮಾಡಿದರೆ ಸರ್ಕಾರಕ್ಕೆ ಆರ್ಥಿಕ ಹೊರೆ ಏನಾಗುತ್ತೆ? ಇದೇನು ಅರ್ಥ ಏನೂ ತಿಳ್ಕೊಳ್ಳಾರ್ದ ಏನು ಮಾಡ್ಯಾರ. 16A ಅನ್ನೋದನ್ನ ಮರು ಸ್ಥಾಪನೆ ಮಾಡಬೇಕು. ಈಗ ಎಲ್ಲಿ ಯಾವುದೇ ಡಿಸ್ಟಿಕ್ನೊಳಗೆ ಇರ್ತಾರೆ ಸರ, ಅವ್ರು ಏನು ಮಾಡ್ತಾರೆ, ಅಲ್ಲಿಂದ ಬರ್ಬೇಕಾದ್ರೆ 700 ಕಿಲೋಮೀಟ್ರ್ ಆಗುತ್ತೆ. ಶಿವಮೊಗ್ಗದಲ್ಲಿ ಇರ್ತಾರೆ ಕಲಬುರ್ಗಿ ಅವರು, ಅವ್ರು ಇಲ್ಲಿ ಬರ್ಬೇಕಂದ್ರೆ 700 ಕಿಲೋಮೀಟ್ರ್ ಆಗುತ್ತೆ, 600 ಕಿಲೋಮೀಟ್ರ್ ಆಗುತ್ತೆ. ಅವ್ರು ಬಂದು ಇಲ್ಲಿ ತಂದೆ ತಾಯಿ ನೋಡೋದು, ಯಾರು ತೀರ್ಕೊಂಡ್ರು ಬರೋಕ್ಕಾಗಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಒಂದು ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಕಡ್ಡಾಯವಾಗಿ ಮಾಡಿ ಕೊಡಲೇಬೇಕು. ಈಗ ಅದರಿಂದ ಸರ್ಕಾರಕ್ಕೆ ಏನೂ ನಷ್ಟ ಆಗೋದಿಲ್ಲ. ಅದಕ್ಕಾಗಿ 16A ಮರು ಸ್ಥಾಪಿಸ್ಬೇಕಂತ ತಮ್ಮ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ಏನಂದ್ರೆ ಸರ್, ಈಗ ನಮಗೇನು ಮೇನ್ ತೊಂದರೆಗಳು ಏನು ಆಗ್ತಾ ಇದ್ದಾವೆ ಅಂದ್ರೆ, ನಾವೊಬ್ಬ ಗ್ರಾಮ ಆಡಳಿತಾಧಿಕಾರಿಯಾಗಿ ನಾವು ಇರ್ತೀವಿ. ನಮಗೊಂದು ಎಲ್ಲರ ಕುಂತು ಕೆಲಸ ಮಾಡೋಕೆ ಎಲ್ಲಿ ಕುಂತಿರ್ಬೇಕು ಅನ್ನೋದು ನಮಗೆ ಪ್ರಶ್ನೆ ಆಗೈತಿ. ಈಗ ಎಲ್ಲಿ ಕುಂದಿರ್ಬೇಕು? ಹೋಗಿ ಕಟ್ಟಿ ಕುಂತ್ರೆ ಎಲ್ಲಿ ಕಟ್ಟಿ ಕುಂತ್ರೂ ಕೆಲಸ ಆಗಲ್ಲ ಸರ್. ಈಗ ಯಾವುದೇ ಒಂದು ಆಧಾರ್ ಶೀಟಿಂಗ್ ಮಾಡಕ್ಕೆ ಹೋದ್ರೆ ಕಟ್ಟಿ ಕುಂತಿರ್ತೀವಿ ನಾವು. ಕಟ್ಟಿ ಕುಂತ್ರೆ ಯಾವ ಥರ ನಮ್ಮದೊಂದು ಮರ್ಯಾದೆ ಇಲ್ಲಂಗೆ ಆಗೈತಿ. ನಮ್ಮದು ಮಾತೃ ಇಲಾಖೆ ಅಂತ ಹೇಳ್ತಾರೆ, ಮಾತೃ ಇಲಾಖೆ ಅಂತೇಳಿ ನಮಗೇನು ಅನಿಸಿಲ್ಲ. ಅದ್ರ ಸಲಾಗಿ ದಯವಿಟ್ಟು ಏನು ಮಾಡ್ಬೇಕು, ನಮ್ಗೆ ಸರ್ಕಾರ ನಮ್ಮ ಮುಷ್ಕರವನ್ನು ನಮ್ಮದು ಬಂದು ನಮಗೊಂದು ಮಾತುಕತೆ ಅವಕಾಶ ಕೊಟ್ಟರೆ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಬೇಕು. ಮತ್ತೊಂದು ಸರ, ಈಗ ಪದೋನ್ನತಿ ಬಗ್ಗೆ ಹೇಳ್ತೇನೆ ಸರ್ ಒಂದು ಸ್ವಲ್ಪ. ಪದೋನ್ನತಿ ಬಗ್ಗೆ ಇಷ್ಟು 20-25 ವರ್ಷದಿಂದ ಒಂದೇ ಹುದ್ದೆ ಒಳಗೆ ಕೆಲಸ ಹೆಂಗೆ ಮಾಡಬೇಕು? ಅದ್ರ ಸಲುವಾಗಿ ಏನು ಮಾಡಬೇಕು, ನಮ್ಮದು ನ್ಯಾಯಾಲಯದಲ್ಲಿ ಏನದ C&R rules ಏನಪ್ಪ ಅದು, ಅದನ್ನು ಸರ್ಕಾರನೇ ಮುಂದಾಳತ್ವ ವಹಿಸಿ ಅದನ್ನು ಬದಿಗಿಟ್ಟು ಅದನ್ನು ಬಾಕಿ ಇರಿಸಿ ನಮಗೆ ಇರ್ತಕ್ಕಂಥ ಸೀನಿಯರ್ಸ್ಗೆ ಏನು ಮಾಡ್ಬೇಕಂದ್ರೆ ನಮಗೆ ಅದನ್ನು ಪ್ರಮೋಷನ್ ಕೊಡ್ಬೇಕು ಸರ್. ಆ ನಂತರ ಈ ಕೆಳಮಟ್ಟದಲ್ಲಿ ನಾವು ನೌಕರಿ ಮಾಡ್ತೀವಿ ಸರ. ಏನೇನೋ ಬರ್ತಾವೆ ಅಲ್ಲಿ, ಏನಂದ್ರೆ ನಮ್ಮ ಮೇಲೆ ಹಲ್ಲೆಗಳಾಗ್ತಾವೆ. ಅದಕ್ಕೆ ನಾವೇನು ಮಾಡ್ಬೇಕು, ನಮಗೊಂದು ರಿಸ್ಕ್ ಇದ್ರ ಅಮೌಂಟು ಮರಣ ಹೊಂದಿದ್ರೆ ಏನೇ ಆದ್ರೂ ಅವರಿಗೆ ಗ್ರಾಮ ಸಹಾಯಕರಾಗಲಿ ನಮಗಾಗಲಿ ನಮ್ಗೆ ಇದನ್ನು ಕೊಡ್ಬೇಕು ಸರ್, ಅಮೌಂಟ್ ಕೊಡ್ಬೇಕು ಇದ್ರ ಮೇಲೆ. ಆ ನಂತರ travelling allowance sir, travelling allowance ಸುತ್ತ 500ರಿಂದ 5000 ರೂಪಾಯಿ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ ಸರ್. ಈಗ ಒಂದು ಜಮಾಬಂದಿ ಅಂತ ಮಾಡ್ತಾರೆ ಸರ್. ಜಮಾಬಂದಿ ಯಾವಾಗಿನ ಕಾಲದಂದೈತು, ಎಲ್ಲ ಆನ್ಲೈನ್ ಮಾಡಿದ್ರು, ಎಲ್ಲ ಸರಿಪಡಿಸಿದರು. ಆದ್ರೆ ಹಿಂದಿನ ಒಂದು ದಾಖಲಾತಿಗಳೇ ಹುಜೂರು ಜಮಾಬಂದಿ, ಆ ಜಮಾಬಂದಿ ಎಲ್ಲ ಎಲ್ಲ ಸೇರಿ ಒಂದೇ ಪೇಜಿನೊಳಗಡೆ ನಾವು ಜಮಾಬಂದಿ ಮಾಡುವಂಥ ಈಗ ಆನ್ಲೈನ್ ಇದೆ. ಅದಕ್ಕಾಗಿ ಅದನ್ನು ಮಾಡ್ಬೇಕು ಸರ್. ಮೋಟೇಶನ್ ಅವಧಿ ಸರ್ 7 ದಿವಸ ಮಾಡಿದ್ದಾರೆ ಸರ್. ಮೋಟೇಶನ್ 5-7 ದಿವಸ ಒಳಗೆ ಒಂದು ದಿವಸ ಬಂದು ಕಂಪ್ಯೂಟ್ರಿಂದ ಬರ್ಬೇಕಾದ್ರೆ 2 ದಿವಸ ಆಗಿಬಿಡ್ತೈತಿ. ಜನರಿಗೆ ನಾವು ನೋಟಿಸ್ ಜಾರಿ ಮಾಡಬೇಕು ಅಂದ್ರೆ ನಮ್ಮಿಂದ ಆಗಲ್ಲ ಸರ್. ಅದಕ್ಕಾಗಿ ಅದನ್ನು ಸ್ವಲ್ಪ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಒಳಗೆ ಐತೆ ಸರ್. ದಯವಿಟ್ಟು ಸರ್ಕಾರ ನಮ್ಮನ್ನು ಸ್ವಲ್ಪ ಗಣನೆಗೆ ತೆಗೆದುಕೊಂಡು ದಯವಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡ್ಬೇಕಂತ ನಾ ತಮ್ಮ ಮೂಲಕ ಕೇಳ್ಕೊಳ್ತೀನಿ ಸರ್. ಮೇನ್ ಜರೂರಿ ಅಂದ್ರೆ ಅಂತರ್ಜಲ ವರ್ಗವನ್ನು ಮಾಡಲೇಬೇಕು. ಅವ್ರಿಗೇನು ತೊಂದರೆ ಇಲ್ಲ, ಯಾಕೆ ಮಾಡ್ತಾ ಇಲ್ಲ, ಯಾಕೆ ಮಾಡಲ್ಲ ಅವರು? ಅದಕ್ಕೆ ಪ್ರಶ್ನೆ ಆಗೈತೆ. ಮಾಡಲೇಬೇಕು ಸರ್, ಯಾಕೆ ಮಾಡಬಾರ್ದು? ಏನು ತೊಂದರೆ ಏನಿದೆ ಅದು ಮಾಡೋಕೆ? ತನ್ನ ಸರ್ವೀಸನ್ನು ಬಿಟ್ಟು ಈಗ ನಂದೇ 14 ವರ್ಷ ಸರ್ವೀಸ್ ಇದೆ, ನಾನು ಮಾಜಿ ಸೈನಿಕ ಇದ್ದೀನಿ, ಅದನ್ನು ಹೇಳಲ್ಲ. ಯಾಕಂದ್ರೆ ನಮ್ಮ ಮೊನ್ನೆ ಕರೆದಾಗ ನಮ್ಗೆ ಯಾರಿಗೂ ಮಾಜಿ ಸೈನಿಕರಿಗೆ ಏನು ನಮ್ಗೆ ಅದ್ರ ಬಗ್ಗೆ ನಮ್ಗೆ ಅವರು ಸಮಂಜಸ ಉತ್ತರ ಕೊಟ್ಟಿಲ್ಲ. ಅದ್ರ ಸಲುವಾಗಿ ನಾ ಹೇಳ್ತಾ ಇಲ್ಲ. ನಾನು 17 ವರ್ಷ ಮಾಜಿ ನೌಕರಿ ಮಾಡಿ ಇಲ್ಲಿ ಬಂದಿದ್ದೀನಿ ಸರ್. ಅದಕ್ಕೆ ನಾವು ಸ್ವಲ್ಪ ದಿನ ನಾವು ನಮ್ಮ ಊರ ಕಡೆ ಹೋಗಿ ನಾವು ನೌಕರಿ ಮಾಡ್ಬೇಕಂತ ಆಸೆ ಇದೆ. ಆದ್ರೆ ಇವರು ಮಾಡ್ತಾ ಇಲ್ಲ. ಪದೇ.